ನೀನು ನೋವನ್ನು ಉಣ್ಣುತ್ತಾ ಇದ್ದವಳು, ದೇವರ ಅನುಗ್ರಹದಿಂದ ನೀನು ಸರಿಯಾಗಿ ಬಿಟ್ಟೆ ನೋಡು.
ನಾನು ಎಲ್ಲಿದ್ದೇನೋ, ನನ್ನ ಸ್ವಾಸ್ಥ್ಯವೇ ನನಗಿಲ್ಲವಾಗಿತ್ತು. ಯಾರ ಪರಿಚಯವೂ ಸರಿಯಾಗಿ ನನಗಾಗುತ್ತಿರಲಿಲ್ಲ.
ಅಲ್ವಾ?
ಎಷ್ಟೋ ಹಿಂಸೆ ಕೊಟ್ಟೆ, ನಾನು ಕ್ಷಮಿಸಿ.
ಇರ್ಲಿ ಬಿಡು, ಗಂಡ ಹೆಂಡತಿ ಅಂತದೆಲ್ಲ ಇದ್ದದ್ದೇ.
ಹಾ,
ಸರಿ, ನಾವು ಇಲ್ಲಿಗೆ ಬಂದಿದ್ದೇವೆ, ದೇವರಿಗೆ ಸಲ್ಲಿಸಬೇಕಂತ ಪೂಜೆ ಪುರಸ್ಕಾರಾದಿಗಳನ್ನ ಪೂರೈಸಿದ್ದೇವೆ.
ಮನೆ ಹೋಗೋಣವೇ?
ಹೋಗೋಣವಾ?
ಆಗಲಿ.
ಹೋಗುವ.
ಪದದಿ ಬಲವನದ ತಲೆಯಲ್ಲಿರುವುದ ಬೀಳಲು.
ಏನಾಯ್ತು? ಏನಾಯ್ತು? ಏನಾಯ್ತು?
ಏನಾಗ್ಲಿಲ್ಲ, ಇದು ಬಿಸಿಲಿನ ಛಳ ಅಲ್ವಾ, ಅದು ಸ್ವಲ್ಪ ತಲೆ ಸುತ್ತು ಬಂದ ಅನುಭವ ಆಯ್ತು.
ಯಾಕೆ ಬಳಲಿಕೆ? ಸುಳ್ಳಾಡಬೇಡಿ. ಒಬ್ಬ ರಾಜನಾದವನಿಗೆ ಬಿಸಿಲಿನ ಬಳಲಿಕೆಯಿಂದಲಾಗಿ ಬಳಲುತ್ತಾನೆ ಅಂತಾದ್ರೆ ದೈಹಿಕವಾಗಿ ಸ್ವಾಸ್ಥತೆ ಇರುವುದಕ್ಕೆ ಸಾಧ್ಯ ಉಂಟೆ?
ರಾಜ ಮನುಷ್ಯ ಅಲ್ವಾ, ಹಾಗೆಲ್ಲ ಆಗ್ತದೆ.
ಅವ್ರು ಹೇಳೋದಿಲ್ಲ, ನಾನು ಹೇಳ್ತೇನೆ. ನಾನು ಹೌದಮ್ಮ,
ಏನೋ ಆಗಿದೆ, ಏನಾಗಿದೆ?
ಎಂತದ
ಅವ್ರು ಹೇಳ್ತಾ ಇದ್ದದ್ದು ಸುಳ್ಳು, ಸತ್ಯ ಏನು ಅಂತ ನಾನು ಹೇಳ್ತೇನಮ್ಮ. ನಿಮ್ಮ ಆರೋಗ್ಯ ಎನ್ನುವುದು ಹದಗೆಟ್ಟಾಗ ಆದಷ್ಟು ಬೇಗ ನೀವು ಗುಣಮುಖರಾದ್ರಿ ಅಂತಾದ್ರೆ ಉಪವಾಸದ ವ್ರತವನ್ನು ಕೈಗೊಳ್ತೇನೆ ಅಂತ ಇವತ್ತಿನವರೆಗೂ ಉಪವಾಸ ಮಾಡಿದವರಮ್ಮ. ಅದರ ಪರಿಣಾಮವೇ ಹೀಗೆ ಬಳಲಿ ಬೀಳುವಂತಾಯ್ತು ತಾಯಿ.
ಇನ್ನು ಕೆಲವು ವಿಷಯ ಹೇಳಬಾರ್ದು ನೋಡು, ಇದೆಲ್ಲ ಹೇಳಿಬಿಟ್ಟ ಅದೊಂದು ದೊಡ್ಡ ಸಂಗತಿಯ.
ಯಾರು
ಹೆಂಡತಿಗಾಗಿ ಏನಾದ್ರೂ ಮಾಡ್ಬೇಕಾಗ್ತದೆ.
ಸ್ವಾಮಿ?
ಹಾ
ಒಂದು ದಿವಸ ಉಪವಾಸವಿದ್ದರೆ ಆರೋಗ್ಯ ವರ್ಧಿಸುತ್ತದೆ ಸತ್ಯ. ಆದರೆ ಎಷ್ಟೋ ದಿನಗಳ ಪರ್ಯಂತರವಾಗಿ ನಿರ್ಜಲ ಉಪವಾಸವಿದ್ದು ವ್ರತಾಚರಣೆ ಮಾಡಿದರೆ ದೇಹ ಬಳಲದೆ ಇರುತ್ತದೆ ಹೇಳಿ.
ಹಾ ಹಾ ಇಲ್ಲಿ ಬಿಡು
ನನಗಾಗಿ ಇಂಥ ಕಠಿಣ ವ್ರತವೇ ನಿಮ್ಮದು.
ನಿಜವಾಗ್ಲೂ ಇಂಥ ಗಂಡನನ್ನು ಪಡಿಲಿಕ್ಕೆ ಪುಣ್ಯ ಮಾಡಿರ್ಬೇಕಮ್ಮ, ಪುಣ್ಯ ಮಾಡಿರ್ಬೇಕು.
ಹಣ, ಸಾಕು, ನೀ ಹೊಗಳಬೇಡ.
ಯಾಕಾಗಿ?
ಹಾ
ನನ್ನ ಆರೋಗ್ಯ ಸುಧಾರಿಸದೆ ನಾನು ಸತ್ತು ಹೋಗುತ್ತಿದ್ದರೆ ಏನು ನಷ್ಟವಿರುತ್ತಿತ್ತು?
ಅಯ್ಯೋ, ಯಾಕೆ?
ನಾನೊಬ್ಬಳು ಸಾಮಾನ್ಯ ಹೆಣ್ಣು.
ಹಾ
ಆದರೆ ರಾಜನಾದಂತಹ ನಿಮ್ಮ ಆರೋಗ್ಯ, ನಿಮ್ಮ ಜೀವನ ಈ ಜನರಿಗೆ ಬೇಕಾದದ್ದು. ನಿಮ್ಮ ಪ್ರಾಣಕ್ಕಿಂತ ಮಿಗಿಲಾದದ್ದು ನನ್ನ ಪ್ರಾಣವೇ.
ಅಂಬರ, ನೀನೇ ನನ್ನ ಜೀವ, ನೀನೇ ನನ್ನ ಜೀವನ. ನೀನಿಲ್ಲದೆ ಇದ್ರೆ ನನ್ನ ಗಂಡ ನಾನು ಬದುಕಿರ್ತೇನೆ ಅಂತ ಭಾವಿಸಿದ್ದೇನೆ. ನೀನಿದ್ರೆ ಮಾತ್ರ ನಾನು ಬದುಕಿರುವುದೇ. ನಿನಗಾಗಿ ಪ್ರಾಣ ನೀಡುವುದಕ್ಕೂ ನಾನು ಸಿದ್ಧನಿದ್ದೇನೆ.
ಒಳ್ಳೆಯ ಮನಸ್ಸಿನ ಗಂಡ.
ನೀನು ಯೋಚನೆ ಮಾಡಬೇಡ.
ತಿಳಿಯುತ್ತ ಪತಿಯ ಪ್ರೇಮವನು ಅಂಬರ ಒಳಮನದಿನೋವನನುಭವಿಸುತ್ತಲೇ
ಅಪ್ಪ,
ತಿಳಿಯದೆ ದಾರಿಯನು ಮುಂದೆ ನರಳಿದಳು, ತಿಳಿಯದೆ ದಾರಿಯನು ಮುಂದೆ ನರಳಿದಳು, ನಳಿನಾಕ್ಷಿ ದ್ವಂದ್ವ ಭಾವದಿ.
ಎಂತಹ ಪ್ರಾಣಪತಿ, ಹೆಂಡತಿಯ ಮೇಲೆ ಎಂತಹ ಮೋಹ, ಎಂತಹ ಪ್ರೇಮ. ಇಂತಹ ಗಂಡನನ್ನು ಹೊಂದಬೇಕು ಅಂತ ಆಗಿದ್ರೆ ನಿಜವಾಗಿಯೂ ಏಳೇಳು ಜನ್ಮಗಳ ಪುಣ್ಯ ಬೇಕು. ನನಗೋಸ್ಕರವಾಗಿ ವ್ರತಾಚರಣೆಯನ್ನು ಮಾಡುತ್ತಾ ತನ್ನ ದೇಹವನ್ನು ದಂಡಿಸಿಕೊಂಡಿದ್ದಾನೆ, ಪ್ರೀತಿಯನ್ನೇ ದಾರಿ ಎರೆದಿದ್ದಾನೆ.
ಅಂತಹ ಈ ನೀಲರತ್ನ ಮಹಾರಾಜರಿಗೆ ನಾನು ವಂಚನೆಯನ್ನು ಮಾಡಲೆ ಸಾಧ್ಯವಿಲ್ಲ, ನನ್ನಿಂದ ಸಾಧ್ಯವಿಲ್ಲ. ಮುಂದಿನ ದಾರಿಗಳು ಯಾವುದು ನನಗೆ ಕಾಣುತ್ತಿಲ್ಲ. ಬಯಕೆ ಎನ್ನುವಂತ ಹಕ್ಕಿ ಹಾರಾಡುತ್ತಿತ್ತು ಆಕಾಶದಲ್ಲಿ. ನಾನು ರಾಣಿ ಆಗಬೇಕು, ರಾಣಿ ಆಗಬೇಕೆನ್ನುವಂತ ಹಂಬಲವಿತ್ತು. ಆದರೆ ಸರಿಯಾದ ಒಂದು ಸ್ಥಾನ ಸಿಗದೆ ಹೋಯಿತಲ್ಲ. ತೋರಿಕೆ ಈ ಹೊತ್ತಿಗೆ ನಾನು ರಾಣಿಯಾಗಿದ್ದೇನೆ, ಆದರೆ ರಾಜನಿಗೆ ತಕ್ಕ ರಾಣಿಯಾಗಿ ನಾನು ಬದುಕುತ್ತಾ ಇಲ್ಲ. ಇದಕ್ಕೊಂದು ಅಂತಿಮವಾದಂತಹ ವಿರಾಮವನ್ನು ನಾನು ನೀಡಲೇಬೇಕಲ್ಲ. ಏನು ಮಾಡಲಿ ನಾನು? ಆಕಾಶದಲ್ಲಿ ಕವಿದ ಕಾರ್ಮೋಡಗಳೆಲ್ಲವೂ ಆಕಾಶದ ಶುಭ್ರತೆಯನ್ನೇ ಮರೆಯಾಗಿಸುತ್ತದೆ. ಆ ಕಾರ್ಮೋಡಗಳು ಕರಗಿ ನೀರಾಗಬೇಕು ಅಂತಾಗಿದ್ದರೆ ಬಲವಾದ ಗಾಳಿಯು ಬೀಸಲೇಬೇಕಲ್ಲ, ಸ್ವಚ್ಛವಾಗಲೇಬೇಕಲ್ಲ. ಈ ಅಂಬರಳ ಆಕಾಶ ಸ್ವಚ್ಛವಾಗುವುದಾದ್ರೂ ಎಂದು?
ಬಾಳ ಪತಂಗವು ಏರುತ ಇಳಿಯುತ ನಾಳಿನ ಕಥೆಯ ಬಲ್ಲವರಾರು. ಬಾಳ ಪತಂಗವು ಏರುತ ಇಳಿಯುತ ನಾಳಿನ ಕಥೆಯ ಬಲ್ಲವರಾರು. ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು, ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು.